ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ದುಡಿಮೆಯಲ್ಲಿ ದೇವರು ಕಾಣಿ ಎಂದು ಪರಮಪೂಜ್ಯ ಶ್ರೀ ಶಿವಯೋಗಿ ಶಿವಕುಮಾರ ಮಹಾಸ್ವಾಮಿಗಳು ಸಿದ್ದನಕೊಳ್ಳ ಹೇಳಿದರು. ನಮ್ಮದು ಉತ್ತರ ಕರ್ನಾಟಕ ಭಾಷೆ, ಮಾತನಾಡುವುದು ನೇರವಾಗಿ ಅಂತ ಜನರಿಗೆ ಗೊತ್ತು. ಮಾತನಾಡುವುದು ಒರಟು, ಆದರೆ ಮನಸ್ಸು ಹೃದಯ ಅಂತದ್ದು ಇರಲ್ಲ, ಯಾರಿಗೂ ಮೋಸ ಮಾಡಲ್ಲ ಎಂದು ಪರಮಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಶ್ರೀ ಕ್ಷೇತ್ರ ಸಿದ್ದನಕೊಳ್ಳ ಪೂಜ್ಯರು ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಆಲಮಟ್ಟಿ ರಸ್ತೆಯ ರುದ್ರಭೂಮಿಯಲ್ಲಿರುವ ಹುಬ್ಬಳ್ಳಿ ಸಿದ್ದಾರೂಢರ ಗುರುಗಳಾದ ಶ್ರೀ ಶಟಸ್ಥಲಿ ಬ್ರಹ್ಮ ಗಜದಂಡ ಶಿವಾಚಾರ್ಯರು ಮತ್ತು ಶ್ರೀ ಸದಾನಂದ ಮಹಾರಾಜರ ಎಂಟನೇ ವರ್ಷದ ಗುರುಪೂರ್ಣಿಮಾ ಕಾರ್ಯಕ್ರಮದಲ್ಲಿ ಧರ್ಮಸಭೆ ಉದ್ದೇಶಿಸಿ ಅವರು ಮಾತನಾಡಿದರು. ಇವತ್ತು ಕಾವಿ ಹಾಕಿದವರೆಲ್ಲ ಸ್ವಾಮಿಗಳಾಗುತ್ತಿದ್ದಾರೆ, ಜನ ಅಂತವರಿಗೆ ಮರಳು ಆಗುತ್ತಿದ್ದಾರೆ. ಸನ್ಯಾಸತ್ವ ಮತ್ತು ವೈರಾಗ್ಯ ಹೊಂದಿದವರು ಮತ್ತು ಅವರ ಮಠದ ಪರಂಪರೆಯನ್ನು ಗುರುತಿಸಿ ಆಶೀರ್ವಾದವನ್ನು ಪಡೆಯಿರಿ ಎಂದರು. ಈ ವೇಳೆ ಶಟಸ್ಥಲಿ ಬ್ರಹ್ಮ ಜಯಸಿದ್ದೇಶ್ವರ ಶಿವಾಚಾರ್ಯರು ಹಿರೂರು ಆಶೀರ್ವಚನ ನೀಡಿದರು. ಪೂಜ್ಯ ಶ್ರೀ ರೇವಣ ಸಿದ್ದೇಶ್ವರ ಮಹಾಸ್ವಾಮಿಗಳು ಅಗತೀರ್ಥ ಸರೂರು ಆಶೀರ್ವಚನ ನೀಡಿದರು. ಪೂಜ್ಯ ಶ್ರೀ ಬಿ ಎಂ ಹಿರೇಮಠ, ಸಿದ್ದಪ್ಪ ಶರಣರು ಇಂಗಳಗೇರಿ ಪೂಜ್ಯರು ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಎಂಸಿ ಕಬಾಡೆ ಮಾತನಾಡಿದರು. ಈ ವೇಳೆ ವೇದಿಕೆ ಮೇಲೆ ಸಿದ್ದರಾಮ ದೇವರು, ನೇಸರ್ಗಿಯ ಅಮ್ಮನವರು ಸೇರಿದಂತೆ ಅನೇಕ ಪೂಜ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವ್ಯವಸ್ಥಾಪಕರಾದ ಟಿ ವಿಜಯ ಭಾಸ್ಕರ್ ಹಾಗೂ ಸದಸ್ಯರು ಮತ್ತು ಪುರಸಭೆ ಅಧ್ಯಕ್ಷ ಮೆಹಬೂಬ್ ಬೋಳಸಂಗಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್, ಮಹಾಂತಪ್ಪ ನಾವದಗಿ, ಅಮರೇಶ್ ಗುಳಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರಣ್ಣ ತಾರ್ನಾಳ, ವೈಎಚ್ ವಿಜಯ್ಕರ್, ಬಸಲಿಂಗಪ್ಪ ರಕ್ಕಸಗಿ, ಅಶೋಕ್ ವನಹಳ್ಳಿ, ಅಶೋಕ್ ಮನಿ, ಮುತ್ತು ತಾಳಿಕೊಟ್ಟಿ, ಹುಸೇನ್ ಮುಲ್ಲಾ, ಸದಾಶಿವ ಮಠ, ಅಶೋಕ್ ಚಟ್ಟೇರ್, ಹುಲ್ಗೇಶ್ ಏಳಗೇರ, ಸಂಗಪ್ಪ ಮೇಲಿನಮನಿ, ರವಿ ಅಮರನ್ನವರ್, ಸುಭಾಷ್ ಬತ್ತಾರ್, ಅರ್ಚಕ ಮಂಜುನಾಥ್ ಹಿರೇಮಠ, ಪರಶುರಾಮ್ ನಾಲತ್ವಾಡ, ರಾಮು ಲಮಾನಿ, ಈರಯ್ಯ ಹಿರೇಮಠ, ನಾಗಪ್ಪ ವಡ್ಡರ್ ಸೇರಿದಂತೆ ಬಾವಿಹಾಳ, ನಾಗರಾಳ, ಹಂಡರಗಲ್, ಜಟ್ಗಿ, ಜಯವಾಡಗಿ ಸೇರಿದಂತೆ ಗ್ರಾಮದ ಭಕ್ತರು ಉಪಸ್ಥಿತರಿದ್ದರು. ಸಂಗಮೇಶ್ ಶಿವನಗಿ ತಂಡದಿಂದ ಪ್ರಾರ್ಥನೆ ಜರುಗಿತು. ಪರಶುರಾಮ್ ನಾಗರಬೆಟ್ಟ ಸ್ವಾಗತಿಸಿದರು. ಎಂಸಿ ಕಬಾಡೆ ನಿರೂಪಿಸಿ ವಂದಿಸಿದರು. ಅದಕ್ಕೂ ಮೊದಲು ಪಟ್ಟಣದ ಕಿಲ್ಲಾಗಲ್ಲಿಯ ಕಾಳಿಕಾದೇವಿ ದೇವಸ್ಥಾನದಿಂದ ನೂರಾರು ಮಹಿಳೆಯರು ತಲೆ ಮೇಲೆ ಕುಂಭವನ್ನು ಹೊತ್ತು ಸಕಲ ಬಾಜಾ ಭಜಂತ್ರಿ ಮೇಳದೊಂದಿಗೆ ಶ್ರೀ ಗಜದಂಡ ಶಿವಾಚಾರ್ಯರು, ಸದಾನಂದ ಶಿವಾಚಾರ್ಯರ ಒಂದು ವಿಶೇಷ ಭಾವಚಿತ್ರವನ್ನು ಮೆರವಣಿಗೆ ಮೂಲಕ ತೆಗೆದುಕೊಂಡು ಬಂದರು.
ಮಾತು ಹೇಳಿದ್ರು. ಈಗ ಅಜ್ಜಾರು ಒಂದು ಮಾತು ಹೇಳಿದ್ರು, ಸ್ವಾಮಿಗಳು ಆದವ್ರು ಅಂತ ಇರ್ಬೇಕು. ಈಗ ಏನಾಗ್ಬಿಟ್ಟೈತೆ, ಸ್ವಾಮಿಗಳು ಅಂದ್ರೆ ಎಲ್ಲರೂ ಒಂದ್ ನಮೂನೆ ಸ್ವಾಮಿಗಳು ಹಾಕತ್ ಬಿಟ್ರ. ಅದಕ್ಕೆ ನಿಜಗಳ ಶಿವಗಳು ಒಂದು ಮಾತು ಹೇಳಾರ, ಸ್ವಾಮಿಗಳು ಹಲವರುಂಟು, ಸ್ವಾಮಿಗಳು ಹಲವರುಂಟು, ಸ್ವಾಮಿತ್ವವನ್ನು ಪಡೆದವರಷ್ಟಯ್ಯ ಅಂತ ಪ್ರಶ್ನೆ ಮಾಡ ನಿಜಗುಣ ಶಿವಯೋಗಿ. ಏನಾಗೈತೆ ಅಂದ್ರೆ ಸ್ವಾಮಿಗಳ ಈಗ ಏನಾಗ್ಬಿಡೈತಿ, ಒಂದು ಮನೆ ಬಿಸ್ನೆಸ್ ಆಗ್ಬಿಡತ್ತೆ. ಏನೂ ಓದ್ಲಿಲ್ಲ, ಎಕ್ಸ್ಪೀರಿಯನ್ಸ್ ಇರಲಿಲ್ಲ ಅಂದ್ರೆ ಒಂದೇ ಒಂದ್ ಆಗೋದು, ಅದ ಸ್ವಾಮಿ ಆಗ್ಬಿಡೋದು. ನೋಡಿ, ನಿಮ್ಗೆ ದಾರ ಇಟ್ಕೊಂಡು ಕುಂತ್ಬಿಟ್ರೆ ಬಿಸ್ನೆಸ್ ಆಗ್ಬಿಡ್ತದ ಅಂತ ಮನೆ ಭಾಳ ಆಗೈತೆ. ಆದ್ರೆ ಸ್ವಾಮಿತ್ವವನ್ನು ಪಡೆದೈತಲ್ಲ, ಅದು ಭಾಳ ಇಂಪಾರ್ಟೆಂಟ್ ಐತೆ. ಹೀಗಾಗಿ ನೀವು ಕೂಡ ದಬ್ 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 ಖಾಲಿ ಬಿಡೋದು ಬಿಡ್ರಿ. ಅದನ್ನ ಮೊದಲು ಯಾವ ಮಾಡ್ದಂಗ ಎಲ್ಲಿಂದ ಬಂದನ ಸ್ವಾಮಿ ಅನ್ನೋದು ತಿಳ್ಕೊಂಡು ನಮಸ್ಕಾರ ಮಾಡ್ರಿ. ನಿಮ್ಗೆ ಏನ್ರ ಹಂಗ ಅತಿ ಭಕ್ತಿ ಹೋಗಿತ್ತಂದ್ರೆ ಮನ್ಯಾಗ ತಂದೆ ತಾಯಿ ಮಾಡ್ರಿ, ಅವು ಹಡ್ದಿರ್ತಾವ ಅವ್ರಿಗೆ ಮಾಡ್ರಿ. ಆ ವ್ಯಕ್ತಿತ್ವವನ್ನು ಪಡ್ಕೋಬೇಕು. ಆಮೇಲೆ ಇನ್ನೊಮ್ಮೆ ಹೇಳ್ತಾನ, ಕಾವಿ ಲಾಂಛನಧಾರಿಗಳೆಷ್ಟೋ, ಕಾವಿ ಲಾಂಛನಧಾರಿಗಳೆಷ್ಟೋ, ಆದರೆ ವೈರಾಗ್ಯವನ್ನು ಪಡೆದವರೆಷ್ಟೋ ಅಂತ ಕೇಳ್ತಾನೆ. ಕಾವಿ ಲಾಂಛನಧಾರಿ ಅಂದ್ರೆ ಈಗ ಎಷ್ಟೋ ಮಂದಿ ಅದೊಂದು ಬಿಸ್ನೆಸ್ ಆಗ್ಬಿಡತ್ತೆ. ಈಗ ನೋಡ್ರಿ, ಈಗ ಅಜ್ಜಾರ್ ಪಟ್ಟಕ್ಕಾಗ್ಯಾರ, ಇಂಥ ಸರ್ವಸಂಗ ಪರಿಸ್ಥಿತಿಗಳವರು ಅಂತವ್ರು ಬಿಡ್ತೀವಿ. ಯಾರ್ಯಾರಿಗೆ ಯಾರ್ಯಾರು ಕೈ ಹಾಕೊಂಡು ದಬ್ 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 ಬಿದ್ದು ನಮಸ್ಕಾರ ಮಾಡಿ ರೊಕ್ಕ ಕೊಡ್ತೀವಿ. ವೈರಾಗ್ಯವನ್ನು ಪಡಿಬೇಕಲ್ಲ. ಈಗ ಏನಾಗ್ಬಿಡೈತಿ, ಒಂದು ನಿಜವಾದ ಸ್ವಾಮಿ ಆಗ್ತಾನ, ಹೌದಿಲ್ಲ? ಆಮೇಲೆ ಆವಿಗೆಗಳನ್ನ ಮೆಟ್ಟಿದವರೆಷ್ಟು. ಆವಿಗೆಗಳಂದ್ರೆ ಗೊತ್ತಲ್ಲ ನಿಮ್ಗೆ, ಕಟ್ಟಿಗೆ ಕಾಲ ಹಾಕೋತಾರ ಇದ್ರಾಗ ಪಾದಕರ್ಷ. ಆವಿಗೆಗಳನ್ನ ಮೆಟ್ಟಿದವ್ರು ಎಷ್ಟೋ ಜನ ಸಿಗ್ತಾರ, ಆದ್ರೆ ಮಾಯನ್ನು ಮೆಟ್ಟಿದವರು ಎಷ್ಟು ಜನ ಆದ್ರೆ ಹೇಳಿ ನೋಡೋಣ. ಮಾಯನ್ನು ಮೆಟ್ಟಲ್ಲ ಅವ ನಿಜವಾದ ಸ್ವಾಮಿ. ಈ ಒಂದು ವ್ಯಕ್ತಿತ್ವವನ್ನು ಪಡೆದಂತವ್ರಿಗೆ ನೀವು ಮೂರು ಕ್ವಾಲಿಫಿಕೇಶನ್ ನೋಡಿ ನಮಸ್ಕಾರ ಮಾಡ್ರಿ. ಸುಮ್ಮನೆ ದಬಕ್ನ ಬಿದ್ರೆ ಕೆಲಸ ಆಗೋದು ನೋಡಿ ನಿಮ್ದು ಹೇಳ್ತೀನಿ, ಬಿಡ್ರಿ ಅದನ್ನ ದಬ್ ದಬ್ ಬೀಳುದು ಏನ ಅಷ್ಟು ನಿಮಗೆ ಹೇಳ್ತೀನಿ ನಾನು. ಈ ನಮ್ಮ ಜಗತ್ತಿನಲ್ಲಿ ಐದು ಜನ ಗುರುಗಳು ಅದಾರ. ಯಾರು? ನಾವು ಬರ್ತೀವಿ ಸಂಸ್ಕಾರ ಕೊಡುವಂಥವ್ರು ಪೂಜ್ಯರು, ನಾವು ಸಾಧು ಸಂತರು ಸಂಸ್ಕಾರ ಕೊಡುವಂಥವ್ರು ಎರಡನೇ ಗುರುಗಳು. ಮೂರನೇ ಗುರುಗಳು ಯಾರು ನೋಡ್ರಿ? ಎರಡು ನೋಡು, ಬಾರ್ನಾಡ ಇರ್ತಾರಲ್ಲ ಅವ್ರಂದ್ರೆ. ಮೂರನೇ ಗುರುಗಳು ಯಾರು? ಶಿಕ್ಷಣ ಕೊಡುವಂತ ಶಿಕ್ಷಕರು ಮೂರನೇ ಗುರುಗಳು. ನಾಲ್ಕನೇ ಗುರುಗಳು, ನಾಲ್ಕನೇ ಗುರುಗಳು ಯಾರು ಹೇಳ್ರಿ? ಮಾತಾಡವಲ್ರಲ್ಲ ಒಬ್ಬರು. ರೈತರು, ಅನ್ನ ಕೊಡುವ ರೈತ ನಾಲ್ಕನೇ ಗುರು. ಚಪ್ಪಾಳೆ ಹೊಡ್ರಿ ರೈತರಿಗೆ. ಅವನೇ ಅನ್ನ ಕೊಡ್ಲಿಲ್ಲ ಅಂದ್ರೆ ನಾವು ಕಂಪ್ಯೂಟರ್ನಾಗ ಬೆಳೀರಿ ನೋಡೋಣ, ಬೆಳಿತಾರೆ ಕಂಪ್ಯೂಟರ್ನಾಗ ಜೋಳ ಗೋಧಿ ಅಕ್ಕಿ ಬೆಳೀರಪ್ಪ ನೋಡೋಣ, ಬೆಳೆಯಕ್ಕಾಗತ್ತಾ? ಅನ್ನ ಕೊಡುವ ರೈತ ನಾಲ್ಕನೇ ಗುರು. ಐದನೇ ಗುರು ಯಾರು? ಸೈನಿಕ. ಇವತ್ತೇನಾದ್ರೂ ಅಲ್ಲಿ ಅವನು ಕಾಯಲಿಲ್ಲ ಅಂದ್ರ ಈ ಗುರುಪೂರ್ಣಿಮೆ ದಿವಸ ಈ ಕಾರ್ಯಕ್ರಮ ಮಾಡಕ್ ಆಕಿತ್ತ ನಿಮ್ಗ? ಹೀಗಾಗಿ ಈ ಐದು ಜನ ಗುರುಗಳನ್ನ ನಾವು ದಿನಾನು ಸ್ಮರಿಸಿದಾಗ ಮಾತ್ರ ನಮ್ಮ ಜೀವನ ಸಾಧನೆ ಆಗುತ್ತೆ ಅಂತ ಹೇಳ್ತೀನಿ ನಾನು.
ಆಮೇಲೆ ಆಧ್ಯಾತ್ಮನೂ ಬೇಕು, ಲೌಕಿಕನೂ ಲೌಕಿಕನೂ ಬೇಕು. ಅಂದಾಗ ಮಾತ್ರ ಜೀವನದಲ್ಲಿ ನಾವು ಸಾಧಿಸ್ಬೇಕಾಗ್ತೈತಿ. ಅಂತ ವ್ಯಕ್ತಿತ್ವವನ್ನು ಪಡೆದಂತ ನೀವು ಸದಾಶಿವ ಮಹಾಸ್ವಾಮಿಗಳು ಮತ್ತು ಗಜದಂಡ ಮಹಾಸ್ವಾಮಿಗಳಂತ ಪವಾಡ ಪುರುಷರನ್ನು ಪಡೆದಂಥವ್ರು ನೀವೇ ನಿಜವಾದ ಪುಣ್ಯವಂತರು ಅಂತ ಹೇಳ್ತೀನಿ.
ಅಲ್ಲಿ ಜನಿಸಿರುವಂತವನಿಗೆ ಗುರುವಾಗಲಿಕ್ಕೆ ಅರ್ಹತೆ ಅದ. ಕಂಡು ಕಂಡಲ್ಲಿ ಹುಟ್ಟಿದ ಕಾವ್ಯ ಹಾಕೊಂಡು ಅಡ್ಡಾಡೋದು ಗುರುಗಳಾಗಕ್ ಬರಂಗಿಲ್ಲ. ಈಗ ಜಾತಿ ಒಬ್ಬರು ಮಾಡ್ಯಾರ, ಹಣೆ ಬರ ಏನಾಯ್ತು? ವೀರಶೈವ ಲಿಂಗಾಯತ ಧರ್ಮ ಎಷ್ಟು ಹದಗೆಟ್ಟು ಹೋಯ್ತಂದ್ರೆ ಜಾತಿಗೊಬ್ಬರು ತಯಾರು ಮಾಡಿ ಮಾಡಿ ರೊಕ್ಕ ಕೊಟ್ಟು ಇತಿಹಾಸದೊಳಗೆ ಉಳ್ಕೋಬೇಕು. ಮುಂದೆ ಕನ್ನಡ ಶಾಲೆಯಾಗ ಯಾರು ಸಮಾಜ ಪರಿಚಯ ಪಾಠ ಸೋಷಿಯಲ್ ಸೈನ್ಸ್ ಓದೋರೊಳಗೆ ನಮ್ದೊಂದು ಪಾಠ ಬರಲಿ ಅಂತ ಆ ಹುಚ್ಚು ಮುಂಡೆ ಮಗ ಹೋಗಿ ಜೈಲ್ನಾಗ ಕುಂತು ಬಿಡುಗಡೆ ಆಗ್ಯದೇನು ಇಲ್ಲಿ ನಾವು. ಧರ್ಮ ಹದಗೆಡಿಸಿಟ್ಟು ಒಂದು ಮೂರ್ನಾಲ್ಕು ಕೂಡಿ ಈ ಕರ್ನಾಟಕದೊಳಗೆ ಎಷ್ಟು ಬೇಕು ಎಷ್ಟು ಸಾಧ್ಯವೋ ಅಷ್ಟು ಹದಗೆಡಿಸಿಬಿಟ್ಟು ಒಂದು ಬಾಳ ಗೋಲ್ಡ್ ಹಾಕೊಂಡು ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಅಂತ ಮುಂಜಾನೆ ಆರಕ್ಕೆ ಸತ್ತು ಒಂಬತ್ತುವರೆ ಹೆಣ ಹೊರಗೆ ತೆಗದ. ಒಂದ್ ಜೈಲಿನ ಹೋಗಿ ಕೂತು, ಒಂದ್ ಆಕ್ಸಿಡೆಂಟ್ ಆಗಿ ಸತ್ತು, ಇನ್ನೂ ಹಂಗ ಸಾಯ್ತಾವ. ಒಟ್ಟು ವೀರಶೈವ ಲಿಂಗಾಯತ ಧರ್ಮವನ್ನು ಒಡೆದು ಆಳಾಕ್ ನಿಂತು ಬಿಟ್ಟವು ಇವು ಕಾವಿ ಬಟ್ಟಿ ಕೆಲವು. ಅದಕ್ಕೆ ಯೋಗ್ಯತೆ ಏನದ ಅಂತವ್ರಿಗೆ ನಮಸ್ಕಾರ ಮಾಡ. ಅದಕ್ಕಾಗಿ ಇದು ಗುರು ಪೌರ್ಣಿಮೆ. ಗುರುವಿನನ್ನ ತಿಳ್ಕೊಳ್ಳೋದಕ್ಕೆ, ಗುರುವಿನ ಪಾದ ಹಿಡ್ಕೊಳ್ಳೋದಕ್ಕೆ, ಗುರುವಿಗಾಗಿ ನಮ್ಮಲ್ಲಿರುವಂತಹದ್ದನ್ನು ಸ್ವಲ್ಪ ಇಲ್ಲ ಸ್ವಲ್ಪ ದಿನನಿತ್ಯನೂ ಗುರುಗಳಿಗೆ ದಕ್ಷಿಣೆ ಕಾಣಿಕೆ ಕೊಟ್ಟು ನಮಸ್ಕಾರ ಮಾಡಕ್ ಆಗಂಗಿಲ್ಲ. ಇವತ್ತೊಂದು ದಿವಸ ಏನು ಇದ್ದಷ್ಟೊಂದು ದುಡ್ಡರ ಆಗ್ಲಿ ಕೊಟ್ಟು ನಮಸ್ಕಾರ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತೊಂದು ದಿವಸ ಗುರುವಿನ ಹುಣ್ಣಿಮೆ, ಗುರು ಪೌರ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ ನಮ್ಮ ಭಾರತೀಯ ಸಾಂಸ್ಕೃತಿಕ ಪರಂಪರೆಯಲ್ಲಿ.
ಮಾತಾಡಬಲ್ಲ, ಪಂಗುಂ ಲಂಘಯತೆ, ಕಾಲಿಲ್ಲದಂತವನು ಪರ್ವತವನ್ನೇ ಏರಬಲ್ಲ. ಏನು ಬೇಕು ಇವರಿಗೆ ಅಂದ್ರೆ ಯತ್ಕೃಪಾ ತಮಹಂ ಒಂದೇ, ಈತನ ಕೃಪೆ ಬೇಕು. ಯಾರ ಕೃಪೆ? ಸದ್ಗುರುವಿನ ಕೃಪೆ ಬೇಕು. ಗುರುಗಳಂದ್ರೆ ಎಲ್ಲರೂ ಗುರುಗಳೆಲ್ಲ ಪುಣ್ಯಾತ್ಮರೇ. ಇಲ್ಲಿ ಸಿದ್ಧಾರೂಢ ಪರಂಪರೆ ಇರೋದ್ರಿಂದ ನಿಜಗುಣ ಶಿವಯೋಗಿಗಳ ಶಾಸ್ತ್ರ ಗೊತ್ತಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸಿದ್ಧಾರೂಢ ಪರಂಪರೆಯಲ್ಲಿ ನಿಜಗುಣರ ಶಾಸ್ತ್ರ ಅಂದ್ರೆ ಬಹಳ ಅದ್ಭುತವಾಗಿರುವಂತ ಶಾಸ್ತ್ರ. ಅದರಲ್ಲಿ ಜ್ಞಾನ ಪ್ರತಿಪಾದನೆ ಸ್ಥಳದ ಮೊದಲನೇ ಪದ್ಯದೊಳಗೆ ಗುರುವಿನ ಮಹಿಮೆಯನ್ನು ಹೇಳ್ತಾರೆ. ಆರು ತರನಾದ ಭಾವಕರಿಗನುಗುಣವಾಗಿ ತೋರುವ ಗುರುಕುಲದಿರುವನು ಪೇಣುವೆ ನಿಂತೊಲಿದು ಆಕರ್ಷಣ ವಶಾದಿಗಳಿಂದ ಇಹ ಸುಖವನ್ನು ಮೇಲೆ ಶೋಕವ ನೈದಿಶುವವನು ನಿಷೇಧ ಗುರುವಾಹನು. ಗುರುಗಳಂದ್ರೆ ಸುಮ್ಮನೆ ಎಲ್ಲರೂ ಗುರುಗಳೆಲ್ಲ, ಕಾವ್ಯ ಕೊಂಡವರು ಎಲ್ಲರೂ ಗುರುಗಳೆಲ್ಲ, ಆರು ತರ ಗುರುಗಳದರ. ಎಷ್ಟು ತರ ಅದರ? ಆರು ತರ ಗುರುಗಳದರ. ಎಲ್ಲಾ ಗುರುಗಳು ಶ್ರೇಷ್ಠವಾಗಿರುವಂತ ಗುರುಗಳಲ್ಲ.
ಆ ಕೊಟ್ಟು ನಿನಗೆ ಹಂಗಾಕೈತಿ, ನಿನಗೆ ಹಿಂಗಾಕೈತಿ ಅಂತ ಹೇಳಿ ಆಕರ್ಷಣ ವಶಾದಿಗಳಿಂದ ಇಹ ಸುಖವನು ಮೇಲೆ ಶೋಕವ ನೈದಿಸುವವನು ನಿಷೇಧ ಗುರುವಹನು. ಬೇಕೆನಿಸುವ ಮುಂದೆ ಪರಲೋಕದ ಲೇಸನು ಕೊಡುವನೇ ಕಾಮ್ಯ ಗುರುವಹನು. ಮತ್ತೆ ಯಾರು ನಿಜವಾದ ಗುರುವಪ್ಪ ಅಂತಂದ್ರೆ ಪಾವನಾತ್ಮಕ ಶಂಭುಲಿಂಗವೇ ತಾನಾಗಿ ನಿಜ ಕೈವಲ್ಯವೀವನೇ ವಿಹಿತ ಗುರುವನು. ಎಲ್ಲವನ್ನ ಬಿಡಿಸಿ ಭವ ದುಃಖವನ್ನ ಬಿಡಿಸಿ ಮೋಕ್ಷದ ಸುಖವನ್ನು ಕೊಡುವಂಥವನು ಯಾವನದನ ಅವ ನಿಜವಾದ ಗುರು, ವಿಹಿತ ಗುರು ಅಂತಾರೆ, ಮೋಕ್ಷ ಗುರು ಅಂತಾರೆ, ಕೈವಲ್ಯ ದಾತ ಅಂತ ಕರೀತಾರೆ.
ಶವಗಳು ಕಾಂಪಿಟೇಷನ್ ಮೇಲೆ ಶವಗಳನ್ನು ಹೋಗುತ್ತಿದ್ರು. ಇವನ್ನ ಕಣ್ಣಾರೆ ಕಂಡೇವು. ಸಿಂಗಾರದವರು ನಾವು ನಿಂತು ನೋಡ್ತಿದ್ವು, ಏನಪ್ಪ ಇದೆಲ್ಲ ಹೇಗಾಗಿ ಹೋಗ್ಬಿಟ್ರಿ ಎಲ್ಲ ಅಂತ ಹೇಳಿ ಸದಾಶಿವ ಸ್ವಾಮಿಗಳು ಅಂತಿದ್ರು, ಯಪ್ಪ ನೀವ್ಯಾಕೆ ಇಷ್ಟು ವಿಚಾರ ಮಾಡ್ತೀರಪ್ಪ, ಆ, ರುದ್ರ ರುದ್ರ ಶಿವ ಇರೋದು ರುದ್ರಭೂಮಿಯಲ್ಲೇ ಇರ್ತಾನೆಪ್ಪ, ರುದ್ರಭೂಮಿಯಲ್ಲೇ ಶಿವ ಇರ್ತಾನ, ಇದು ನಾಳೆ ಒಂದಿನ ಕೈಲಾಸದ ಮಟ್ಟಕ್ಕೆ ಇದು ಏರ್ತದೆ, ನೀವ್ಯಾಕೆ ಚಿಂತೆ ಮಾಡ್ತೀರಿ? ಅವರು ಶವ ಉಳ್ಳಿ ಇನ್ನೊಂದು ಉಳ್ಳಿ ಮತ್ತೊಂದು ಉಳ್ಳಿ, ಇದು ಕೈಲಾಸನೇ ಅಂತ ಹೇಳಿ ಅವರು ಮಾತಾಡ್ತಿದ್ರು. ಎಷ್ಟೋ ವಿರೋಧಗಳು ಬಂದವು, ಸಾಕಷ್ಟು ವಿರೋಧಗಳಿತ್ತು. ಅಂತಹ ಸಂದರ್ಭದಲ್ಲಿ ಕೂಡ ಈ ಒಂದು ಪುಣ್ಯಕ್ಷೇತ್ರವನ್ನು ಮಾಡುವಂತಹ ಎಲ್ಲರಿಗೂ.
ತೀರದೋ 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 ಸದ್ಗುರುವಿನ ಉಪಕಾರ ತೀರದೋ ಅಂತ ಹೇಳಿದ. ಗುರುವಿನ ವರ್ಣನೆ ಮಾಡಕ್ಕಾಗೋದಿಲ್ಲ, ಯಾಕಂದ್ರೆ ಅಪರೂಪ ಅಪ್ರತಿಮೆಯಾಗಿರ್ತಕ್ಕಂಥ ಗುರುವಾಣಿ ಅಂದ್ರೆ ಅಷ್ಟು ದೊಡ್ಡದು ಅಂತ ಹೇಳ್ಕೊಟ್ಟು ಬಂದಿದ್ದಾರೆ ಮಾತು. ಅದಕ್ಕೆ ಒಬ್ಬ ಗುರು ಅಂದ್ರೆ ಎಷ್ಟು ದೊಡ್ಡ ಇರ್ತಾನ ಅಂತ ಶಿಷ್ಯನಿಗೆ ಕೇಳಿದಂತ, ಶಿಷ್ಯ ಗುರುವಿಗೆ ಕೇಳಿದಂತೆ. ಒಬ್ಬ ಗುರು ಹೇಳಿದಂತ, ನೋಡಪ್ಪ ಅದು ವರ್ಣರಹಿತವಾಗಿರ್ತಕ್ಕಂಥದ್ದು ಅಂತ ಹೇಳಿ. ವರ್ಣರಹಿತವಾಗಿರ್ತಕ್ಕಂಥದ್ದು ಅಂದ್ರೆ ಎಷ್ಟರ ಇರ್ತೈತಿ, ಅದಕ್ಕೆ ಒಂದು ಸ್ವಲ್ಪ ಮಾಪ ತೂಕ ಹೇಳ್ಬೇಕು ನನಗೆ ಅಂತ ಶಿಷ್ಯ ಕೇಳಿದಂತ ಗುರುವಿಗೆ. ನೋಡಪ್ಪ, ಈ ಭೂಮಿಯನ್ನೇ ಕಾಗದವನ್ನಾಗಿ ಮಾಡಿ, ಸಪ್ತಮ ಸಮುದ್ರವನ್ನೇ ಇಂಕನ್ನಾಗಿ ಮಾಡಿ, ಈ ಭೂಮಿ ಮೇಲೆ ಹುಟ್ಟಿರ್ತಕ್ಕಂಥ ಗಿಡಮರಗಳನ್ನು ಲೇಖನವನ್ನಾಗಿ ಮಾಡಿ, ಆ ಗುರುವಿನ ನಾಮವನ್ನೇ ಬರೆದರೂ ಕೂಡ ಅದು ಆಗೋದಿಲ್ಲ. ಅದಕ್ಕೆ ತೀರದೋ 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 ಸದ್ಗುರುವಿನ ಉಪಕಾರ.
ಗಜದಂಡ ಶಿವಾಚಾರ್ಯರು ಸಿದ್ಧಾರೂಢ ಸಿದ್ಧಾರೂಢರ ಮೂಲ ಗುರುಗಳು ಅಂತ ಸಿದ್ಧಾರೂಢರ ಗುರುಗಳು ನಮ್ಮ ಮುದ್ದೇಬಿಹಾಳದಲ್ಲಿ ಬಂದು ದೇಹವನ್ನ ತ್ಯಾಗ ಮಾಡಿ ಇಲ್ಲೇ ಅವರು ಐಕ್ಯ ಆಗಿರುವುದು ನಮ್ಮೆಲ್ಲರ ಸೌಭಾಗ್ಯ ಸುದೈವ ಅಂತ ಹೇಳ್ಬೋದು. ಅಂತ ಗಜದಂಡ ಶಿವಾಚಾರ್ಯರ ಸನ್ನಿಧಾನದಲ್ಲಿ ಇವತ್ತು ನಾವೆಲ್ಲ ಗುರು ಪೂರ್ಣಿಮೆಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಸದಾಶಿವ ಮಹಾರಾಜರ ಭಕ್ತವೃಂದವು ಕೂಡ, ಸದಾಶಿವ ಮಹಾರಾಜರು ಕೂಡ ಅನ್ನಪೂರ್ಣೇಶ್ವರಿಯ ರೂಪದಲ್ಲಿ ನಮ್ಮೆಲ್ಲರಿಗೂ ಕೂಡ ಪ್ರಸಾದವನ್ನು ನೀಡ್ತಾ ಎಲ್ಲ ಸದ್ಭಕ್ತರಿಗೂ ಕೂಡ ಉದ್ಧಾರವನ್ನು ಮಾಡುವಂತ ಸದಾಶಿವ ಮಹಾರಾಜರು ಒಂದ್ ಕಡೆ, ಸಿದ್ಧಾರೂಢರ ಗುರುಗಳಾದಂತ ಗಜದಂಡ ಶಿವಾಚಾರ್ಯರು ಒಂದ್ ಕಡೆ, ಇಂಥ ಉಭಯ ಗುರುಗಳು ನಮ್ಮ ಮುದ್ದೇಬಿಹಾಳದ ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಅವರ ಸದಾಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಸದಾ ಇರುತ್ತೆ. ಈ ಒಂದು
ತಾಯಿ ನೋಡಿ ಓಂ.